ರಾಮಮಂದಿರ ನಿರ್ಮಾಣದಷ್ಟೇ ಮುಖ್ಯ ರಾಮಾಯಣವನ್ನು ಓದುವುದು. ಮಕ್ಕಳಲ್ಲಿ ರಾಮನ ಗುಣಗಳನ್ನು ತುಂಬುವ ಉದ್ದೇಶದಿಂದ ವರ್ಲ್ಡ್ ರಾಮಾಯಣ ಚಾಂಪಿಯನ್‌ಶಿಪ್ 2024 ನಡೆಯುತ್ತಿದೆ. ಕನ್ನಡ, ಇಂಗ್ಲಿಷ್ ಸೇರಿದಂತೆ 8 ಭಾಷೆಗಳಲ್ಲಿ ಆನ್ಲೈನ್ ಪರೀಕ್ಷೆ ನಡೆಯುತ್ತಿದೆ. ಪರೀಕ್ಷೆಯಲ್ಲಿ ಗೆದ್ದವರಿಗೆ ಅಯೋಧ್ಯೆ ಪ್ರವಾಸ, cash prize, laptop, smart watch, sports bicycle, ಹತ್ತಾರು ಬಹುಮಾನಗಳಿವೆ. ರಾಮಾಯಣ ಎಕ್ಸಾಮ್ಗೆ ರಿಜಿಸ್ಟರ್ ಆಗೋಕ್ಕೆ ಮತ್ತು ಏನೇನು ಪ್ರೈಸ್ ಇದೆ ಅಂತ ತಿಳ್ಕೊಳ್ಳೋಕ್ಕೆ ayodhyachamps.comಗೆ ಭೇಟಿ ನೀಡಿ. ayodhyachamps.comನಲ್ಲಿ ರಿಜಿಸ್ಟರ್ ಆಗಿ ಇಲಸ್ಟ್ರೇಟೆಡ್ ರಾಮಾಯಣ ಪಡೆಯಿರಿ, ಓದಿರಿ, ಎಕ್ಸಾಮ್ ಬರೆಯಿರಿ, ಅಯೋಧ್ಯೆ ಟ್ರಿಪ್ ಸೇರಿದಂತೆ ಹಲವಾರು ಬಹುಮಾನಗಳನ್ನು ಪಡೆಯಿರಿ. ಜೈ ಶ್ರೀರಾಮ್.